ಮಾನ್ವಿ ತಾಲೂಕಿನಲ್ಲಿ ನಕಲಿ ಭತ್ತ ಬೀಜ ಮಾರಾಟಗಾರರ ಹಾವಳಿ ಹೆಚ್ಚಾಗಿದ್ದು, ಚೀಕಲಪರ್ವಿ ಸೇರಿದಂತೆ ನಾನಾ ಭಾಗದ ರೈತರು ಬೀದಿಗೆ ಬರುವಂತಾಗಿದೆ ಅಂತ ಆರೋಪಿಸಿ ಸೂಗುರೇಶ್ವರ ಹಾಗೂ ರಾಘವೇಂದ್ರ ಟ್ರೇಡರ್ಸ್ ಮಾಲೀಕರ ವಿರುದ್ಧ ಕ್ರಮ ಜರುಗಿಸಬೇಕು ಅಂತ ಒತ್ತಾಯಿಸಿ ರೈತ ಸಂಘದ ಮುಖಂಡರು ಪ್ರತಿಭಟನೆ ನಡೆಸಿದರು. ನಕಲಿ ಗೊಬ್ಬರ ಮಾರಾಟ ಮಾಡಿದ್ರಿಂದ ರೈತರು ಬೀದಿಗೆ ಬಂದಿದ್ದಾರೆ ಅಂತ ರೈತರು ಕೃಷಿ ಅಧಿಕಾರಿಗಳನ್ನು ಹಾಗೂ ಟ್ರೇಡರ್ಸ್ ಮಾಲೀಕರನ್ನ ತರಾಟೆಗೆ ತೆಗೆದುಕೊಂಡರು.
ಕೊಂಡಿರುವಂತ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ,
ಬೇಕೇ ಬೇಕು,
ಬೇಕು,
ಬೇಕೇ ಬೇಕು. ಜಿಲ್ಲಾಧಿಕಾರಿಗಳು DC ಸಾಹೇಬರೇ ಕೇಸ್ ಮಾಡುವಂತ ಹೇಳಿದ ಮೇಲೆ ಅವರ ನಿರ್ದೇಶನಕ್ಕೆ ತಿರಸ್ಕಾರ ಮಾಡಿರುವಂತ
ನಾವು ಈಗಾಗಲೇ ಪ್ರಾಕ್ಟಿಕಲ್ ಆಗಿ ನಮ್ಮ ಹೊಲದಲ್ಲಿ ನಕಲಿ ಬೀಜ ಬಿತ್ತನೆ ಮಾಡಿ ಯಾವ ರೀತಿ ಅನ್ನೋದನ್ನ ಈಗಾಗಲೇ ತಮಗೂ ತೋರಿಸಿದೀವಿ, ವಿಡಿಯೋ ಮುಖಾಂತರ ಇದೆ. ಹಾಗಾಗಿ ತಾವೇನು ಟೈಮ್ ತೊಗೊಳ್ಬೇಕಾದ್ರೆ 1 ತಾಸು ತೊಗೊಂತಿರೋ 2 ತಾಸು ತೊಗೊಂತಿರೋ ತಗೋರಿ. ನೀವು FIR ಅವ್ರ ಮ್ಯಾಗ FIR ಮಾಡಿ ಆ ಕಾಪಿನ ನಮ್ಗೆ ತಂದು ಕೊಡ್ರಿ. ಮುಂದಿನ ತನಿಖೆಯಲ್ಲಿ ನಾವು ಸರಿಯಾಗಿ ಮಾಡ್ತಾರೆ ಇಲಾಖೆ ಅಧಿಕಾರಿಗಳು ಅಂತೇಳಿ ನಾವು ಈ ಹೋರಾಟ.
ನಾವು ಕಲ್ತಿರೋದ್ರ ಪ್ರಕಾರ ಇದು ಬ್ಯಾಕ್ಟೀರಿಯಲ್ ಲೀಫ್ ಬ್ಲೈಟ್, ಜಾಂಥೋಮೋನಾಸ್ ಒರೈಜೆ ಸ್ಪೀಸೀಸಿಂದ ಸ್ಪ್ರೆಡ್ ಆಗಿರೋಂಥ ರೋಗ. This is not a seed borne disease. ಇದು ಬೀಜದಿಂದ ಬಂದಂತಹ ರೋಗ ಅಲ್ಲ. ಇಲ್ಲಿ ಕೇಳಿ, ಇಲ್ಲಿ ಕೇಳ್ರಿ, ನಾನು ಮಾತಾಡೋದು.
ಬ್ರದರ್ ಒಂದ್ ಸರ, ಈಗ ಅಲ್ಲ ಸರ, ಕೃಷಿ ಅಲ್ಲ ಒಂದ್ ನಿಮಿಷ ಬ್ರದರ್, ಈಗ ನಮ್ಮ ಜಾಬೀದ್ ಅವ್ರು ಹೇಳಿದಂಗ ಏನು ಕೃಷಿ ಸಂಶೋಧನಾ ಕೇಂದ್ರದಲ್ಲಿ ಈ ರೀಸೆಂಟ್ ಆಗಿ ಈ ವರ್ಷ ಏನು ಅವರು ವರದಿ ತಗ್ಸಿಕೊಂಡಿರೋದು ಇದು ಯೋಗ್ಯ ಆದ 2025ಕ್ಕೆ ಅನ್ನೋದನ್ನ ಒಂದು ವರದಿ ಮಾಡ್ತಾರೆ. ನೀವು ಯಾವುದೇ ಇಲಾಖೆ ಬೀಜ ಬಂದ್ರೆ ಅದನ್ನ ಸ್ವಲ್ಪ ಮಣ್ಣಲ್ಲಿ ಹಾಕಿ ಬೆಳೆಸುವಂತ ಪ್ರಯತ್ನ ಮಾಡ್ತೀರಿ. ಕೋಟ್ಯಾನುಗಟ್ಲೆ ರೈತರು ಹೊಲದಲ್ಲಿ ಬಿತ್ತನೆ ಮಾಡೋದನ್ನ ಅಲಕ್ಷ್ಯವಾಗಿ ಕಂಪನಿಗಳಿಗೆ ನೀವು ದಾರಿ ಎರೆದು ಕೊಡ್ತೀರಂತಂದ್ರೆ ಅದು ಏನೇ ಇರಲಿ ಅಟ್ಲೀಸ್ಟ್ ಟೆಸ್ಟ್ ಮಾಡಂತ ರಿಪೋರ್ಟ್ ಅನ್ನ ಬೇಕಲ್ಲ ಸರ್, ಈ ವರ್ಷದ ರಿಪೋರ್ಟು. ಅಲ್ಲ, ನನ್ಗೇನ್ ಹೇಳ್ತೀನಿ, ನೀವು ಪರ್ಮಿಷನ್ ತಗೊಳ್ಳಿ. ಅವನು ಏನಾದ್ರೂ 2024-25ರಲ್ಲಿ ಈ ಬೀಜ ರೈತರ ಹೊಲಗಳಿಗೆ ಬಿತ್ತನೆ ಮಾಡಕ್ಕೆ ಯೋಗ್ಯ ಇದೆ ಅನ್ನೋದು ಆ ಕಂಪ್ನಿ ಬಟ್ ಬೇಕಾದ್ರೆ ಅದನ್ನ ಇದ್ರಿಗಿನ ತೋರಿಸ್ರಿ, ನಾವು ಬೇಕಾದ್ರೆ ಎದ್ದು ಹೋಗ್ತೀವಿ ಎಲ್ಲಾರು.
ಈಗ ನಾವು ಮಾಡೋದಂತಂದ್ರೆ ಬೀಜ ಜರ್ಮಿನೇಷನ್ ಟೆಸ್ಟ್ ಅಷ್ಟೇ ಮಾಡ್ತೀವಿ ರೀ. ತದನಂತರ ಅದು ರೋಗ ಬರುವಂಥ ಟೆಸ್ಟ್ ಯಾರಿಂದನೂ ಮಾಡಕ್ಕೆ ಸಾಧ್ಯ ಇಲ್ಲ.
ಅಲ್ಲ ಅಲ್ಲಲ್ಲ, ರೋಗ ಅಲ್ಲ ಸರ್, ಈಗ ನಾವ್ ಹೇಳ್ತಾ ಇದೀವಿ ಅಲ್ಲ ಸರ್, ಈಗ ನಾವ್ ಹೇಳ್ತಾ ಇದೀವಲ್ಲ, ಈಗ ಹೇಳ್ತಾ ಇದೀವಿ ಆ ಕಂಪನಿ ವಿರುದ್ಧ ನಾವು ಹೋರಾಟ ಹಮ್ಮಿಕೊಂಡಿದೀವಿ, ಆ ಕಂಪನಿ ಬಗ್ಗೆ ಆರೋಪ ಮಾಡ್ತಾ ಇದೀವಲ್ಲ, ಆ ಕಂಪನಿಗೆ ಸಂಬಂಧಪಟ್ಟಂತ ಇಲ್ಲಿಗಲ್ ಆಕ್ಟಿವಿಟೀಸ್ ಎಲ್ಲ ದಾಖಲಾತಿಗಳು ನಿಮ್ಮಲ್ಲಿ ಇರ್ಬೇಕಾಗಿತ್ತು.
ಇಲ್ಲಿ ಕೇಳ್ರಿ, ನಾವು ಮಾಡೋದು ಜರ್ಮಿನೇಷನ್.
ಈಗ ನಾವು ಆ ಕಂಪನಿ ಮೇಲೆ ಆರೋಪ ಮಾಡ್ತಾ ಇದೀವಿ, ಆ ಕಂಪನಿ ನಮ್ಮ ಹೊಲದಲ್ಲಿ ಆದಂತ ಏನು ಪ್ರಾಕ್ಟಿಕಲ್ ಅನ್ನ ತೋರಿಸ್ತಾ ಇದೀವಿ. ಹಾಗಾಗಿ ತಾವು ಸಂಶೋಧನಾ ಕೇಂದ್ರದಲ್ಲಿ ಆ ಕಂಪನಿ ತಗೊಂಡಿದೆ ಇಲ್ಲೋ ಅದ್ರ ಮೇಲೆ FIR ದಾಖಲು ಮಾಡ್ಬೋದಲ್ಲ ಸರ್. ಯಾವುದೋ ಹಳೆ ಬೀಜ ತಗೊಂಡು ಲೈಸೆನ್ಸ್ ತಗೊಂಡು ಹಳೆ 10 ವರ್ಷ ಹಿಂದಿನ ತಗೊಂಡು ಅವನು ಯಾವನೋ ಸ್ಟಾಕ್ ಕೊಟ್ಟು ಲಕ್ಷಾಂತರ ರೂಪಾಯಿಗಳನ್ನ ನಮ್ಮ ಹೊಲದಲ್ಲಿ ಹಾಳು ಮಾಡ್ತಾನಂತಂದ್ರೆ ಅವನಿಗೆ ಕುಮ್ಮಕ್ಕು ಕೊಡುವಂತ ಕೆಲಸ ನೀವು ಮಾಡ್ತಾ ಇದ್ರಲ್ಲ, ಇದು ತಪ್ಪಲ್ವಾ ಸರ್?
ನಾವು ಈ ತಾಲೂಕಿನ ಕರ್ನಾಟಕ ರಾಜ್ಯದ ಮೂಲ ನಿವಾಸಿಗಳು.
ಆಮೇಲೆ ನಮಗ್ ಒಕ್ಕಲ್ತನ ಬಿಟ್ರೆ ಬೇರೆ ಏನು ಗೊತ್ತಿಲ್ಲ, ನಾವೆಲ್ಲ ಅಮಾಯಕರು. ಈ ಬ್ಯಾಪ್ಟಿಸ್ಟ್ ರೋಗ ಯಾವುದು ಗೊತ್ತಿಲ್ಲ, ಮತ್ತೇನ್ ರೋಗ ಯಾವುದು ಗೊತ್ತಿಲ್ಲ. ನೀವ್ ಏನು ಮಾರ್ಗದರ್ಶನ ಕೊಡ್ತೀರಿ? ಇವ್ರೇ ಹಾಕಂದ್ರೆ ಇವ್ರೇ ಹಾಕ್ತೀವಿ, ಕೀಟನಾಶಕ ಹೊಡೆ ಅಂದ್ರೆ ಕೀಟನಾಶಕ ಹೊಡಿತೀವಿ. ಇವತ್ತು ಅವ್ರು ಕೊಟ್ಟಿರುವಂತ ಈ BP2 ಬೀಜ ರೈತರು ಬಹಳ ಖುಷಿಯಿಂದ, ಬಹಳ ಹುಮ್ಮಸ್ಸಿನಿಂದ ಮಳೆ ಚೆನ್ನಾಗಾಗಿದೆ, ನೀರ್ ಚೆನ್ನಾಗಾಗಿದೆ ಅಂತ ಬೆಳೆದ ಮೇಲೆ ಬರೀ ಹುಲ್ಲನ್ನೇ ಬಂದು ಆ ಭತ್ತದ ಏನು ಸಸಿಯ ಯಾವುದೇ ಭತ್ತದ ಒಂದು ಕಣಗಳು ಬಂದಿಲ್ಲ ಅಂತಂದ್ರೆ, ರೋಗ ಬಂದೈತೆ ಅಂತಂದ್ರೆ ಇದು ಅವೈಜ್ಞಾನಿಕ ಮಾತುಗಳಾಗುತ್ತಾ ಸರ್? ಇಂಥ ಉಡಾಫೆ ಉತ್ತರಗಳಿಗೆ ಬಾಬಾ ಸಾಹೇಬರ ಸಂವಿಧಾನದಲ್ಲಿ ಚಾನ್ಸೇ ಇಲ್ಲ. ದಯವಿಟ್ಟು ಅವರ ಮೇಲೆ ಕ್ರಿಮಿನಲ್ ಮೊಕದ್ದಮೆ ದಾಖಲಿಸಿ, ಆಮೇಲೆ ರೈತರು ಏನಾದ್ರೂ ತಪ್ಪಾದ್ರೆ ಕೋರ್ಟಿನಲ್ಲಿ ಏನು ಪ್ರಕ್ರಿಯೆ ಆಗುತ್ತೆ, ನಮ್ಮ ತಲೆನೂ ನಾವು ಗಲ್ಲಿಗೆ ಕೊಡೋಕೆ ಸಿದ್ಧರಾಗಿದ್ದೀವಿ. ನಮ್ಮ ರೈತರು ಆತ್ಮಹತ್ಯೆಗೆ ಸಿದ್ಧರಾಗಬಾರ್ದಂತೇಳಿ ತಾವು ರೈತರ ಬೆನ್ನೆಲುಬಾಗಿ ನಿಂದಿರ್ಬೇಕು, ಬೆನ್ನು ಮುರಿಬಾರ್ದಂತೇಳಿ.
ವರದಿ ಶಫೀಕ್ ಹುಸೇನ್, ಮಾನ್ವಿ.
MENDU NEWS NETWORK, ಸತ್ಯದ ಕನ್ನಡಿ.